ನಮಸ್ಕಾರ. ಶ್ರೀ ಕೃಷ್ಣಾವತಾರದ ಮುಂದುವರೆದ ಭಾಗ ರಾಸಕ್ರೀಡೆ. ಗೋಪಿಯರಿಗೆ ಶ್ರೀಕೃಷ್ಣನ ಸಂಘದಿಂದ ಮೈಯುಬ್ಬಿತು. ಅವರು ಗೋವಿಂದನೊಡನೆ ನೃತ್ಯವನ್ನು ಆರಂಭಿಸಿದರು. ಅವರು ಮೈಮರೆತು ವಿಹರಿಸಿದರು. ಕೈ ಕೈ ಹಿಡಿದು ದುಂಡಗೆ ತಿರುಗುತ್ತಾ ಸ್ತ್ರೀ ಮಂಡಲದಲ್ಲಿ ಶ್ರೀಕೃಷ್ಣನು ನಾನಾ ರೂಪವನ್ನು ಧರಿಸಿದನು. ಗೋಪಿಯರ ಸೊಂಟ ಪ್ರದೇಶದಲ್ಲಿ ಕೈಯನ್ನಿಟ್ಟು ಇನ್ನೊಂದು ಕೈಯಿಂದ ಅವರ ಕೈ ಹಿಡಿದು ಕುಣಿಯಲಾರಂಭಿಸಿದನು. ಇದನ್ನು ಕಂಡು ದೇವತೆಗಳು ತಮ್ಮ ರಮಣೀಯರೊಡನೆ ಕೂಡಿಕೊಂಡು ವಿಮಾನಗಳನ್ನೇರಿ ಬಂದು ನೋಡತೊಡಗಿದರು. ದುಂದುಬಿಗಳು ಮೊಳಗಲಾಗಿ ಆಕಾಶದಿಂದ ಹೂಮಳೆ ಸುರಿಯಿತು. ದೇವಕೀ ನಂದನೊಡನೆ ಕೂಡಿ ಹಾಡಿ ಕುಣಿಯುವ ತರುಣಿಯರ ಕಂಕಣ ನೂಪುರಗಳ ಕಿಂಕಿಣಿ ಧ್ವನಿಯು ಆಕಾಶದಲ್ಲಿ ನಿಂತ ದೇವತೆಗಳ ಕಿವಿಗಳ ರಂಧ್ರವನ್ನು ಸೇರಿತು. ಮಾಣಿಕ್ಯಗಳ ಮಧ್ಯದಲ್ಲಿ ನೀಲಮಣಿಯಂತೆ ಚೆಂದ ಕಾಣುವ ಕೃಷ್ಣನನ್ನು ಅನುಕರಣ ಮಾಡುವ ಚದುರೆಯರ ಲಲಿತ ಪದವಿನ್ಯಾಸ, ಭುಜಕಂಪನ, ಮಂದಹಾಸ, ಹುಬ್ಬುಗಳ ವಿಲಾಸಗಳಿಂದ ಅವರು ಮರೆತರು. ಅವರ ಸೆರಗು ಜಾರಿತು, ಸಣ್ಣ ನಡುವು ಮುರಿಯುವಂತೆ ಬಳುಕಿತು. ಅವರ ಕರ್ಣ ಕುಂಡಲಗಳ ಕಾಂತಿಯು ಕಪೋಲಗಳ ಮೇಲೆ ಕುಣಿದಾಡಿತು. ಹೆಳಲು ಬಿಚ್ಚಿತು, ನಡುವಿನ ಪಟ್ಟಿಯು ಸಡಿಲಿತು. ಮುಖದಲ್ಲಿ ಬೆವರಿನ ಹನಿಗಳು ಮೂಡಿದವು. ತೀವ್ರ ಗಮನೀಯರಾದ ಆ ಗೋಪಿಯರು ಕೃಷ್ಣನಿಂದ ಕೂಡಿ ತಿರುಗುತ್ತಾ ಮೇಘಗಳನ್ನು ಮುತ್ತಿರುವ ಮಿಂಚಿನ ಬಳ್ಳಿಗಳಂತೆ ಪ್ರಕಾಶಿಸಿದರು. ಕೃಷ್ಣನ ಸ್ಪರ್ಶದಿಂದ ಭಾವನಾ ಪರವಶರಾಗಿ ಗಾನಲಹರಿಗಳಿಂದ ಜಗವನ್ನು ತುಂಬಿದರು. ಒಬ್ಬ ಲಲನೆಯ ತುರುಬಿನಿಂದ ಮಲ್ಲಿಗೆಯ ಮಾಲೆ ಜಾರುತ್ತಿರಲು ರಾಸಕ್ರೀಡಾದಿಂದ ದಣಿದವಳಾಗಿ ನಿಲ್ಲಲಾರದೆ ಕೃಷ್ಣನ ಕೈಯನ್ನು ಆಶ್ರಯಿಸಿ ನಿಂತಳು. ಶ್ರೀಕೃಷ್ಣನ ಸಂಘದಿಂದ ಸಂಭವಿಸಿದ ಆನಂದಾತಿರೇಕದಿಂದ ಮೈಮರೆತ ಗೋಪಿಯರು ಮಾಧವನನ್ನು ಬಿಡಲಾರದೆ ಕೇಶ, ಉಟ್ಟ ರೇಷ್ಮೆ ಬಟ್ಟೆ ಹಾಗೂ ಹಾರಗಳು ಜಾರುತ್ತಿದ್ದರೂ ಅವುಗಳನ್ನು ಲೆಕ್ಕಿಸಲಿಲ್ಲ. ಶ್ರೀಕೃಷ್ಣನು ಸ್ವರಮಣನಾದರೂ ಅವರೊಡನೆ ರಮಿಸಿದನು. ಇದೆಲ್ಲ ಅಧರ್ಮವಲ್ಲವೇ? ಪರಸ್ತ್ರೀ ಗಮನ ಮಾಡಕೂಡದೆಂದು ಧರ್ಮಶಾಸ್ತ್ರ ಹೇಳುತ್ತಿದ್ದರೂ ಶ್ರೀಕೃಷ್ಣನು ಆ ನಿಯಮಕ್ಕೆ ಭಂಗ ತರಲಿಲ್ಲವೇ ಎಂಬ ಪ್ರಶ್ನೆ ಉದ್ಭವಿಸುವುದು. ಅದಕ್ಕೆ ಉತ್ತರವಿಷ್ಟೇ: ತೇಜಸ್ಸಿಗೆ ಪಾಪದ ಲೇಪವಿಲ್ಲ. ಅಜೀಗರ್ತನೆಂಬ ಋಷಿಯು ತನ್ನ ಮಗನನ್ನು ಮಾರಿಕೊಂಡನು. ವಿಶ್ವಾಮಿತ್ರನು ನಾಯಿಯ ಮಾಂಸವನ್ನು ತಿನ್ನಲು ಸಿದ್ಧನಾದನು. ಸಪ್ತರ್ಷಿಗಳು ಹೆಣವನ್ನು ತಿನ್ನಲು ಪ್ರಯತ್ನ ಮಾಡಿದರು. ಆದರೂ ಅವರ ಮಹಿಮೆಗೆ ಕುಂದು ಇದೆಯೇ? ಇಲ್ಲ. ಸತ್ಕರ್ಮಾನುಷ್ಠಾನದಲ್ಲಿ ಮಹಾತ್ಮರು ನಡೆದು ಬಂದ ದಾರಿಯನ್ನು ತುಳಿಯುವುದು ಶ್ರೇಯಸ್ಕರವಾಗುವುದು. ಅಸಮರ್ಥನು ದೊಡ್ಡವರು ಮಾಡಿದ ಮಾಂಸ ಮೇಧ್ಯ ಭಕ್ಷಣವನ್ನು ಮಾಡಲಾರನು. ಮೂರ್ಖನಾದವನು ತಾನು ವ್ಯಭಿಚಾರ ಮಾಡಿದರೆ ಅದು ದೋಷವಿಲ್ಲೆಂದು ತಿಳಿದುಕೊಂಡರೆ ಅವನು ಪಾದರಕ್ಷೆಗಳಿಂದ ಹೊಡೆತಕ್ಕೆ ಭಾಗಿಯಾಗುವನು. ಇಷ್ಟೇ ಅಲ್ಲದೆ ಮರಣಕ್ಕೆ ಗುರಿಯಾಗುವುದರಲ್ಲಿ ಸಂದೇಹವಿಲ್ಲ. ಕೃಷ್ಣನಂತೆ ನಾವು ಸಮರ್ಥರಲ್ಲ, ತೇಜಸ್ವಿಗಳಲ್ಲ, ತಪಸ್ಸಾಮರ್ಥ್ಯ ನಮ್ಮಲ್ಲಿಲ್ಲ, ಯೋಗಶಕ್ತಿ ನಮ್ಮಲ್ಲಿದೆ. ಇಂತಹ ನಾವು ವ್ಯಭಿಚಾರವನ್ನು ಕನಸು ಮನಸ್ಸಿನಲ್ಲಿ ನೆನೆಯಕೂಡದು. ಬೆಳಗಾಗುತ್ತಲೇ ಗೋಪಿಯರು ತಮ್ಮ ಮನೆ ಸೇರಿದರು. ಶ್ರೀಕೃಷ್ಣನ ಮಾಯೆಯಿಂದ ಆ ಗೋಪಿಯರ ಪತಿ, ಸುತ, ಬಾಂಧವರು ಕುಪಿತರಾಗಲಿಲ್ಲ. ಇಂತಹ ಪ್ರಮೇಯವನ್ನು ತಿಳಿದುಕೊಂಡವನ ಅನಿಷ್ಟ ಕಾಮಗಳು ನಶಿಸಿ ಹೋಗುವು. ನಂದಗೋಪನು ಅಜಗರನಿಂದ ಮುಕ್ತ.
ಒಮ್ಮೆ ಜಾತ್ರೆ ಬರಲಾಗಿ ಗೋಪಾಲಕರು ಬಂಡಿ ಹೂಡಿ ಅವುಗಳಲ್ಲಿ ಕುಳಿತು ಅಂಬಿಕಾವನಕ್ಕೆ ತೆರಳಿದರು. ಅಲ್ಲಿ ನದಿ ಸ್ನಾನ ಮಾಡಿ ಪಶುಪತಿಯನ್ನು ಅಂಬಿಕೆಯನ್ನು ಭಕ್ತಿಯಿಂದ ಪೂಜಿಸಿದರು. ವಿಪ್ರರಿಗೆ ಹಿರಣ್ಯವನ್ನು, ಗೋಗಳನ್ನು, ವಸ್ತ್ರಗಳನ್ನು ದಾನ ಮಾಡಿ ಶ್ರೀಹರಿ ಪ್ರೀತನಾಗಲೆಂದು ಭೋಜನ ಮಾಡಿಸಿದರು. ದಕ್ಷಿಣೆ ಕೊಟ್ಟರು. ವ್ರತ ಸ್ವೀಕರಿಸಿದ್ದರಿಂದ ಜಾಗರಣೆ ಮಾಡಿ ನದಿ ತೀರದಲ್ಲಿ ಮಲಗಿದ್ದರು. ಒಂದು ಮಹಾಸರ್ಪವು ಬಂದು ಮಲಗಿದ್ದ ನಂದಗೋಪನನ್ನು ನುಂಗಲಾರಂಭಿಸಿತು. ಕೃಷ್ಣ ಕೃಷ್ಣ, ಹಾವು ಹಿಡಿದಿದೆ, ನನ್ನನ್ನು ಕಾಪಾಡು ಎಂದು ಅವನು ಬೇಡಿಕೊಂಡನು. ಕೂಡಲೇ ಕೃಷ್ಣನು ಬಂದು ಆ ಸರ್ಪವನ್ನು ಪಾದದಿಂದ ಮೆಟ್ಟಿದನು. ಈ ಮೊದಲು ಕೃಷ್ಣನು ಬರುವುದಕ್ಕಿಂತ ಮುಂಚೆ ಉರಿಕೊಳ್ಳಿಗಳಿಂದ ಗೋಪಾಲಕರು ಆ ಸರ್ಪವನ್ನು ತಿವಿದಿದ್ದರೂ ಅದು ನುಂಗತೊಡಗಿತ್ತು. ಆ ಸರ್ಪಕ್ಕೆ ಕೃಷ್ಣಪಾದ ಸ್ಪರ್ಶವಾದ ಕೂಡಲೇ ಎಲ್ಲ ಪಾಪಗಳು ನಶಿಸಿದವು. ಅವನೊಬ್ಬ ಸುಂದರ ರೂಪ ತಾಳಿದ ವಿದ್ಯಾಧರನಾಗಿ ಕೃಷ್ಣನಿಗೆ ವಂದಿಸಿದನು. ಯಾರು ನೀನು? ಇಂತಹ ತೇಜಸ್ವಿಯಾದ ನೀನು ಅಜಗರ ಸರ್ಪನಾಗಿ ಏಕೆ ಜನ್ಮ ತಾಳಿದಿ ಎಂದು ಪ್ರಶ್ನೆ ಕೇಳಲಾಗಿ ಆ ವಿದ್ಯಾಧರನು ತನ್ನ ವೃತ್ತಾಂತವನ್ನು ಹೇಳತೊಡಗಿದನು. ನಾನು ಸುದರ್ಶನನೆಂಬ ವಿದ್ಯಾಧರನು. ಕಾಂತಿ ರೂಪಗಳಿಂದ ಮದೋನ್ಮತ್ತನಾಗಿ ವಿಮಾನದಲ್ಲಿ ತಿರುಗುತ್ತಿರುವಾಗ ಒಂದು ದಿನ ಅಂಗೀರಸ ಋಷಿಗಳನ್ನು ನೋಡಿ ಎಂತಹ ವಿರೂಪ ಎಂದು ನೋಡಿ ನಕ್ಕೆನು. ಅವರ ಶಾಪದಿಂದ ಅಜಗರನಾಗಿ ಹುಟ್ಟಬೇಕಾಯಿತು. ಅದು ಒಳ್ಳೆಯದಾಯಿತೆಂದು ನಾನು ಭಾವಿಸುವೆನು. ಏಕೆಂದರೆ ನಿನ್ನ ಪಾದಸ್ಪರ್ಶದ ಭಾಗ್ಯ ನನಗೆ ದೊರೆಯಿತು. ಆದ್ದರಿಂದ ಸ್ವಾಮಿ, ನಾನು ಮಾಡಿದ ಪಾಪಗಳೆಲ್ಲ ನಷ್ಟವಾದವು. ನಾನು ಶರಣು ಬಂದಿರುವೆ, ಅಪ್ಪಣೆ ಕೊಡೋಣವಾಗಲಿ, ನಿನಗೆ ನಮೋ ನಮಃ ಎಂದು ಮತ್ತೊಮ್ಮೆ ವಂದಿಸಿ ವಿದ್ಯಾಧರನು ಹೊರಟು ಹೋದನು. ಶಂಖಚೂಡಾವಧೆ. ಒಂದು ರಾತ್ರಿ ಬಲರಾಮಕೃಷ್ಣರು ಗೋಕುಲದ ಸುಂದರಿಯರೊಡನೆ ವನವಿಹಾರವನ್ನು ಮಾಡುತ್ತಿದ್ದರು. ಸರ್ವಾಲಂಕೃತರಾಗಿ ಹಾಡಿ ಪಾಡಿ ಕುಣಿದಾಡಿದರು. ಸಮಸ್ತ ಭೂತಗಳಿಗೆ ಸುಖಕರವಾಗಿ ಕೊಳಲನ್ನು ಶ್ರೀಕೃಷ್ಣನು ಊದಿದನು. ಗೋಪಿಯರು ಕ್ರೀಡಿಸಿ ಮೈಮರೆತರು. ಶಂಖಚೂಡನೆಂಬ ಕುಬೇರನ ಸೇವಕನು ಗೋಪಿಯರನ್ನು ಅಪಹರಿಸಲು ಬಂದನು. ರಾಮಕೃಷ್ಣರು ನೋಡುತ್ತಿರಲು ಒಬ್ಬೊಬ್ಬಳನ್ನೇ ಕದ್ದು ಉತ್ತರ ದಿಕ್ಕಿನಲ್ಲಿ ಬಚ್ಚಿಡತೊಡಗಿದರು. ಆ ಗೋಪಿಯರ ಅಳುವು ಕೇಳಿಬಂದ ಕೂಡಲೇ ಬಲರಾಮಕೃಷ್ಣರು ಆ ಶಂಖಚೂಡನನ್ನು ಹಿಂಬಾಲಿಸಿದರು. ಅವನು ಆ ಗೋಪಿಯರನ್ನು ಬಿಟ್ಟು ಓಡಿಹೋದನು. ಆದರೂ ಕೃಷ್ಣನು ಬಿಡದೆ ಬಲರಾಮನನ್ನು ಸ್ತ್ರೀಯರ ರಕ್ಷಣೆಗೆ ಇಟ್ಟು ತಾನು ಹಿಂದೆ ಓಡಿ ಹಿಡಿದು ಅವನನ್ನು ಸಂಹರಿಸಿಯೇ ಬಿಟ್ಟನು. ಅವನ ನೆತ್ತಿಯ ಮೇಲಿದ್ದ ಮಣಿಯನ್ನು ಕಿತ್ತಿ ತಂದು ಅಣ್ಣ ಬಲರಾಮನಿಗೆ ಕೊಟ್ಟು ಅವನನ್ನು ಸಂತೋಷಗೊಳಿಸಿದನು. ವೇಣುಗೀತೆ. ಕೃಷ್ಣನು ಹಗಲು ವನವನ್ನು ಸೇರಿದಾಗ ಅವನ ವಿರಹ ತಾಪದಿಂದ ಗೋಪ ತರುಣಿಯರು ಅವನ ಲೀಲಾಗಾನವನ್ನು ಮಾಡುತ್ತಾ ಕಳೆದರು. ತಮ್ಮ ತಮ್ಮೊಳಗೆ ಗೋಪಿಯರು ಶ್ರೀಕೃಷ್ಣನನ್ನು ವರ್ಣಿಸತೊಡಗಿದರು. ಗೋಪಿಯರೇ ಎಡಭುಜದ ಮೇಲೆ ಎಡ ಕಪೋಲವನ್ನು ಇಟ್ಟು ಹುಬ್ಬನ್ನು ಕುಣಿಸುತ್ತಾ ಬೆರಳುಗಳನ್ನು ಕೊಳಲಿನ ರಂಧ್ರಗಳಲ್ಲಿಟ್ಟು ಮುಕುಂದನು ನುಡಿಸುವ ವೇಣುಗಾನವನ್ನು ಕೇಳಲಿ ವಿಮಾನದಲ್ಲಿ ಪತಿಗಳು ಪಕ್ಕದಲ್ಲಿರುವುದನ್ನು ಮರೆತು ವೇಣುಗಾನದ ಶ್ರವಣದಿಂದ ಮುಗ್ಧರಾಗಿ ಪತಿಗಳ ಎದೆಯಲ್ಲಿ ಬಾಳೆಯ ಪಟ್ಟಿಯ ಸಡಲಿ ಮದನ ವಿಕಾರವಶರಾದ ದೇವರ ಮಣಿಯರನ್ನು ನೋಡಿರಿ. ಆಹಾ, ಹಾರಗಳಿಂದ ಸುಶೋಭಿಸುವ ವಕ್ಷಸ್ಥಲದಲ್ಲಿ ಮಿಂಚನ್ನುಟ್ಟು ನಮ್ಮ ನಂದಕುಮಾರನು ವೇಣುವನ್ನು ಊದಲಾಗಿ ನಮ್ಮಂತಹ ಆರ್ತ ಜನರ ಆನಂದವನ್ನು ವರ್ಣಿಸಲು ಅಸಾಧ್ಯ. ಆಹಾ, ಗೋಕುಲದ ಎತ್ತುಗಳು ಹಾಗೂ ವನದ ಚಿಗರಿಗಳು ಗಾನವನ್ನು ಕೇಳುತ್ತಾ ನಿದ್ರಿಸುತ್ತಿದ್ದಂತೆ ಅಥವಾ ಬರೇ ಚಿತ್ತದಂತೆ ನಿಂತು ಬಾಯಲ್ಲಿ ಅರೆ ಕಚ್ಚಿದ ಹುಲ್ಲನ್ನು ಹಿಡಿದು ಕಿವಿಗಳನ್ನೆತ್ತಿ ಕೃಷ್ಣನನ್ನೇ ನೋಡುತ್ತಿವೆ. ಅವುಗಳಂತೆ ನೋಡುವ ಭಾಗ್ಯ ನಮಗಿಲ್ಲವಲ್ಲ. ಹೀಗೆ ಭಕ್ತಿ ಭಾವನೆಯು ಆ ಗೋಪಿಯರಲ್ಲಿ ನಿರಂತರವಾಗಿತ್ತು. ಆದ್ದರಿಂದ ಅವರೇ ಧನ್ಯರು. ಕೆಲವು ಕಾಲ ಗತಿಸಿದ ಮೇಲೆ ಒಂದು ದಿನ ಅರಿಷ್ಟನೆಂಬ ದೈತ್ಯನು ಎತ್ತಿನ ವೇಷವನ್ನು ಹೊತ್ತು ತನ್ನ ಚೂಪಾದ ಕೋಡುಗಳಿಂದ ಎರಿದು ಬಲರಾಮ ಕೃಷ್ಣರನ್ನು ಕೊಲ್ಲಬೇಕೆಂಬ ದುಷ್ಟ ಉದ್ದೇಶದಿಂದ ಗೋಕುಲಕ್ಕೆ ಬಂದನು. ಕಾಲು ಕೆದರಿ ಬಾಲವನ್ನೆತ್ತಿ ಡುರುಕಿ ಹೊಡೆದನು. ಗೋಕುಲಕ್ಕೆ ಒಂದು ವಿಪತ್ತು ಬಂದಂತಾಯಿತು. ಮಾರ್ಗದಲ್ಲಿ ಓಡಾಡುವುದು ಕಠಿಣವಾಯಿತು. ಎಲ್ಲ ಗೋಪ ಗೋಪಿಯರು ಅಂಜಿದರು. ಪಶುಗಳೆಲ್ಲ ಓಡಿ ಹೋದವು. ಆದ್ದರಿಂದ ಗೋಪ ಗೋಪಿಯರು ಕೃಷ್ಣ ಕೃಷ್ಣ ಪಾಹಿ ಪಾಹಿ ಎಂಬ ಆರ್ತಧ್ವನಿಯಿಂದ ಕೂಗಿಕೊಂಡರು. ಅರಿಷ್ಟಾಸುರನು ಕೃಷ್ಣನನ್ನು ನೋಡಿ ಗುರು ಗುರು ಎಂದು ಧ್ವನಿ ಮಾಡುತ್ತಾ ಚೂಪಾದ ಕೋಡುಗಳಿಂದ ಚುಚ್ಚಲು ಬಂದನು. ಕೃಷ್ಣನು ಆ ಎರಡು ಕೋಡುಗಳನ್ನು ಹಿಡಿದು ಆ ಅಸುರನನ್ನು ಹಿಂದಕ್ಕೆ ಅಟ್ಟಿದನು. ಪುನಃ ರೋಷಗೊಂಡ ಅಸುರನು ಚುಚ್ಚಲು ಬಂದಾಗ ಅವನ ಕೋಡುಗಳನ್ನು ಹಿಡಿದು ಅವನನ್ನು ಕೆಳಗೆ ಕೆಡವಿದನು. ಪುನಃ ಮೇಲಕ್ಕೆ ಎದ್ದು ಕೃಷ್ಣನ ಮೇಲೆ ಎರಗುವುದಕ್ಕೆ ಬರುತ್ತಿರುವ ಅವನನ್ನು ಕೃಷ್ಣನು ತುಳಿಯಲಾಗಿ ಮುಖದಿಂದ ಆ ಅಸುರನ ರಕ್ತಕಾರಿ ಮಲಮೂತ್ರಗಳನ್ನು ವಿಸರ್ಜಿಸಿ ಗರಗರನೆ ಕಣ್ಣುಗಳನ್ನು ತಿರುಗಿಸುತ್ತಾ ಓ ಎಂದು ಕೂಗಿ ಕೆಟ್ಟ ಧ್ವನಿ ಮಾಡುತ್ತಾ ಪ್ರಾಣ ಬಿಟ್ಟನು. ಆಗ ದೇವತೆಗಳು ಶ್ರೀಕೃಷ್ಣನನ್ನು ಅರಿಷ್ಟಾಸುರ ಮರ್ದನನೆಂದು ಕರೆದು ಅವನನ್ನು ಹಾಡಿದರು. ನಾರದರು ಕಂಸನ ಬಳಿ ಬಂದು, ಎಲೋ ಕಂಸ, ಕೃಷ್ಣನು ಯಶೋದೆಯ ಮಗನಲ್ಲ, ದೇವಕಿಯ ಮಗನು. ಯಶೋದೆಯ ಮಗಳಾದ ದುರ್ಗೆಯನ್ನು ವಸುದೇವನು ಕರೆತಂದು ತನ್ನ ಮಗನನ್ನು ಗೋಕುಲದಲ್ಲಿ ಯಶೋದೆಯ ಬಳಿ ಮಲಗಿಸಿ ಬಂದಿದ್ದನು. ಅವನೇ ಬೆಳೆದು ನಿನ್ನ ಅನುಚರರನ್ನು ಸಂಹರಿಸುತ್ತಿರುವನು. ಜೋಕೆ, ಎಚ್ಚರದಿಂದಿರು ಎಂದನು. ಈ ವಚನವನ್ನು ಕೇಳಿದ ಕೂಡಲೇ ಕಂಸನಿಗೆ ಎಲ್ಲಿಲ್ಲದ ರೋಷ ಬಂದೇ ಬಿಟ್ಟಿತು. ಕೈಯಲ್ಲಿ ಖಡ್ಗ ಧರಿಸಿ ವಸುದೇವನನ್ನು ಕೊಲ್ಲಲು ಸಿದ್ಧನಾದನು. ಅದಕ್ಕೆ ನಾರದನು, ವಸುದೇವನ ಕುಮಾರನು ನಿನ್ನ ಶತ್ರುವೆಂದು ತಿಳಿಸಲಾಗಿ ಅವನನ್ನು ಬಿಟ್ಟು ಸೆರೆಮನೆಯಲ್ಲಿ ಇಬ್ಬರನ್ನು ಸೇರಿಸಿದನು. ಕೇಶಿ ಎಂಬ ದೈತ್ಯನನ್ನು ಕರೆಯಿಸಿ ರಾಮಕೃಷ್ಣರನ್ನು ಕೊಂದು ಬಾ ಎಂದು ಹೇಳಿ ಕಳುಹಿಸಿದನು. ಕಂಸನು ಇತ್ತ ಸಭೆಯನ್ನು ಕರೆದು ಅಮಾತ್ಯರಿಗೆ, ಮಲ್ಲರಿಗೆ, ಪ್ರಜೆಗಳಿಗೆ ಹೇಳಿದನು, ನಾನು ದೇವತೆಗಳ ದ್ವೇಷಿ. ಏಕೆ ಗೊತ್ತೇ? ಕೇಳಿರಿ. ನನ್ನ ತಾಯಿ ಪತಿವ್ರತೆಯಾಗಿದ್ದಳು. ನನ್ನ ತಂದೆ ಉಗ್ರಸೇನ. ಇದೇನು ನಿಜ. ಆದರೆ ನನ್ನ ತಾಯಿ ಒಂದು ಪ್ರಸಂಗದಲ್ಲಿ ವನದಲ್ಲಿಯ ಸೊಬಗನ್ನು ಕಂಡು ತನ್ನ ಪತಿಯನ್ನು ನೆನೆದಳು. ಈ ಇಂಗಿತವನ್ನು ಅರಿತ ಪಕ್ಕದಲ್ಲಿಯೇ ಅಡಗಿಕೊಂಡಿದ್ದ ದ್ರುಮಿಲನೆಂಬ ದಾನವ ಗಂಧರ್ವನು ನನ್ನ ತಂದೆಯ ವೇಷಧಾರಿಯಾಗಿ ನನ್ನ ತಾಯಿಯ ಬಳಿ ಬಂದು ಅಂದು ಭೋಗಿಸಿದನು.
ನಂತರ ನನ್ನ ತಾಯಿಗೆ ತನ್ನ ಪತಿಯಲ್ಲವೆಂಬುದಾಗಿ ತಿಳಿದು ಅವಳು ಗೋಳಾಡಿದಳು. ಉಪಾಯವಿಲ್ಲದಾಗಿ ಅವಳು ಗರ್ಭಿಣಿಯಾಗಿ ನನ್ನನ್ನು ಹಡೆದಳು. ನಾನು ದಾನವ, ನನ್ನ ಬಳಗ ಅಸುರರ ಬಳಗ, ನನ್ನ ವೈರಿಗಳು ದೇವತೆಗಳು. ಹೀಗೆ ನೀವೆಲ್ಲರೂ ಮನಗಾಣಿರೆಂದು ಹೇಳಿದನು. ಸಭಿಕರೆಲ್ಲರೂ ಕಂಸನಿಗೆ ನಿನ್ನ ಆಲೋಚನೆ ಸರಿಯಾಗಿದೆ ಎಂದು ಒಪ್ಪಿಗೆಯನ್ನಿತ್ತರು. ಕಂಸನ ಅಪ್ಪಣೆ ಪಡೆದು ಕುದುರೆಯ ವೇಷಧಾರಿಯಾದ ದೈತ್ಯನು ವೃಂದಾವನಕ್ಕೆ ಬಂದು ತನ್ನ ಗೊರಸಿನಿಂದ ನೆಲಕೆದುರುತ್ತಾ ಹೇಕರಿಸಿದನು. ಅವನ ಹೇಷಾವರಕ್ಕೆ ಅಲ್ಲಿಯ ನಿವಾಸಿಗಳು ಭೀತರಾದರು. ಕೃಷ್ಣನನ್ನು ಎದುರಿಸಲು ಬಂದ ಆ ಕೇಶಿಯು ಕಪ್ಪಾದ ಮನಸ್ಸಿನವನಾಗಿದ್ದನು. ಅವನ ದೇಹವು ಕಪ್ಪು ಬಣ್ಣದಾಗಿತ್ತು. ಕೃಷ್ಣನನ್ನು ಅವನು ನುಂಗಲು ಹವಣಿಸಿದನು. ಉದ್ದವಾದ ಬಾಯಿಯನ್ನು ತೆರೆಯಲಾಗಿ ಕೃಷ್ಣನು ಅವನ ಬಾಯಿಯಲ್ಲಿ ಕೈ ಚಾಚಿದನು. ಅದನ್ನು ಒಳಗೆ ಬೆಳೆಸಿಬಿಟ್ಟನು. ಕೃಷ್ಣನ ಕೈ ಅಸುರನ ಬಾಯೊಳಗೆ ಬೆಂಕಿ ಇಟ್ಟಂತಾಯಿತು. ಈ ಮೊದಲು ಕೃಷ್ಣನು ಶಂಖನಾದದಿಂದ ಅವನನ್ನು ಎದುರಿಸಿದ್ದನು. ಅದಕ್ಕೆ ಅಸುರನು ಕೃಷ್ಣನನ್ನು ಕಾಲಿನಿಂದ ಒದೆಯಲು ಪ್ರಾರಂಭಿಸಿದಾಗ ಅವನನ್ನು ಹಿಡಿದು ಹಿಂದಕ್ಕೆ ದೂಡಿ ಅವನನ್ನು ಕೆಳಗೆ ಬೀಳಿಸಿ ಮೂರ್ಛೆ ಹೋಗುವಂತೆ ಮಾಡಿದ್ದನು. ಇದೆಲ್ಲ ತಾಪವನ್ನು ಅನುಭವಿಸಿದ ದೈತ್ಯನು ಲದ್ದಿ ಒಗೆದು ಕಣ್ಣು ಗುಡ್ಡೆಗಳನ್ನು ಮೇಲೆ ಮಾಡಿ ಉಸಿರುಗಟ್ಟಿ ಬೆವರು ಸುರಿಸು ದೊಪ್ಪನೆ ನೆಲಕ್ಕುರುಳಿ ಸತ್ತನು. ಕೃಷ್ಣನ ಭುಜವು ಸಹಜವಾಗಿ ಹೊರಬಂದಿತು. ಅವನ ಕೂದಲೆಳೆ ಕೊಂಕಾಗಲಿಲ್ಲ. ಕೃಷ್ಣನು ಕೇಶಿಮದಾನನೆಂದು ದೇವತೆಗಳು ತಮ್ಮ ತರುಣಿಯರಿಂದ ಕೂಡಿಕೊಂಡು ಅವನ ಮೇಲೆ ಪುಷ್ಪವೃಷ್ಟಿ ಮಾಡಿದರು ಹಾಗೂ ಸ್ತುತಿಸಿದರು. ವ್ಯೋಮಾಸುರನ ವಧೆ. ಶ್ರೀಕೃಷ್ಣನು ಸುಖವಾಗಿ ತನ್ನ ಗೆಳೆಯರೊಂದಿಗೆ ಗೋಕುಲದಲ್ಲಿ ವಾಸವಾಗಿದ್ದನು. ಒಂದು ದಿನ ಗಿರಿ ಕಂದರಗಳಲ್ಲಿ ಪಶುಪಾಲಕನಾಗಿ ತಿರುಗುತ್ತಾ ಗೋಪಾಲಕರೊಂದಿಗೆ ಕೃಷ್ಣನು ಆಟವಾಡಿದನು. ಕೆಲವರು ಚೋರರಾದರು, ಕೆಲವರು ಕುರಿಗಳಾದರು, ಕೆಲವರು ಕುರಿಗಳನ್ನು ರಕ್ಷಿಸಲು ನಿಂತರು. ಆಗ ಮಯಪುತ್ರನಾದ ಅಸುರನು ವ್ಯೋಮನೆಂಬ ಹೆಸರಿನಿಂದ ಪ್ರಸಿದ್ಧನಾದವನು ಗೋಪಾಲ ರೂಪದಿಂದ ಅಲ್ಲಿಗೆ ಬಂದು ಅವರಿಂದ ಕೂಡಿಕೊಂಡು ಆಟವಾಡಿದನು. ಕುರಿಗಳಾದ ಗೋಪಾಲಕರನ್ನು ಕದ್ದು ಒಂದು ಗುಹೆಯಲ್ಲಿ ಬಚ್ಚಿಟ್ಟು ಬಂಡೆಗಲ್ಲನ್ನು ಆ ಗುಹೆಗೆ ಅನಿಕೆ ಕೊಟ್ಟು ಬರುತ್ತಿದ್ದ ಅಸುರರನ್ನು ಶಿಕ್ಷಿಸಲು ನಿಶ್ಚಯಿಸಿ ಶ್ರೀಕೃಷ್ಣನು ಬಾಲಕನೊಬ್ಬನನ್ನು ಎತ್ತಿಕೊಂಡು ಹೋಗುತ್ತಿದ್ದ ಆ ಅಸುರನನ್ನು ಹಿಂಬಾಲಿಸಿದನು. ಸಿಂಹವು ತೋಳವನಂತೆ ಹಿಡಿದು ಆ ಅಸುರನನ್ನು ನೆಲಕ್ಕೆ ಅಪ್ಪಳಿಸಿ ಕೊಂದನು. ಗುಹೆಯಲ್ಲಿ ಬಂಧಿತರಾದ ಸಖರನ್ನು ಬಿಡಿಸಿ ಕಾಪಾಡಿ ಅವರು ಕೊಂಡಾಡುತ್ತಿರಲು ಗೋಕುಲವನ್ನು ಬಂದು ಸೇರಿದನು. ನಾರದರು ಕಂಸನ ಭೇಟಿಯಾದ ನಂತರ ಕೃಷ್ಣನ ಸಂದರ್ಶನ ಪಡೆದು, ಭಗವನ್, ಕಂಸ, ಚಾಣರು, ಮುಷ್ಟಿಕ, ಕಾಲಯವನ, ಪಂಚಜನ, ನರಕಾಸುರ ಮೊದಲಾದವರನ್ನು ನೀನು ಸಂಹರಿಸಿದ್ದನ್ನು ನಾನು ಕಾಣಬೇಕಾಗಿದೆ ಎಂದು ಪ್ರಾರ್ಥಿಸಿಕೊಂಡರು. ಹಾಗೂ ಕೃಷ್ಣನನ್ನು ಸ್ತುತಿಸಿ ನಮಸ್ಕರಿಸಿ ದೇವರ್ಷಿಗಳು ವೀಣೆಯನ್ನು ಬಾರಿಸುತ್ತಾ ಹೊರಟರು. ಕಂಸನು ಅಕ್ರೂರನನ್ನು ಕರೆಯಿಸಿದನು. ಅವನ ಕೈಯಲ್ಲಿ ಕೈಯನ್ನಿಟ್ಟು ಏಕಾಂತ ಮಂದಿರದಲ್ಲಿ ಕುಳಿತು ಕಂಸನು ಅಕ್ರೂರನಿಗೆ ಹೇಳಿದನು, ಎಲೋ ಅಕ್ರೂರ, ನೀನು ನನ್ನ ಮಿತ್ರನಲ್ಲವೇ? ನಿನ್ನಿಂದ ನನಗೆ ಒಂದು ಉಪಕಾರವಾಗಬೇಕಾಗಿದೆ. ಭೋಜ, ವೃಷ್ಟಿ ಯಾದವರಲ್ಲಿ ನಿನಗಿಂತ ನನಗೆ ಹಿತಕರನು ಬೇರೊಬ್ಬನಿಲ್ಲ.
ಕಾರ್ಯವನ್ನು ಸಾಧಿಸುವುದಕ್ಕೆ ವಿಷ್ಣುವನ್ನು ನಂಬಿದ ಇಂದ್ರನಂತೆ ನಿನ್ನನ್ನು ನಾನು ನಂಬಿದ್ದೇನೆ. ನಂದವ್ರಜಕ್ಕೆ ಹೋಗಿ ಅಲ್ಲಿರುವ ವಸುದೇವನ ಮಕ್ಕಳಾದ ಬಲರಾಮ ಕೃಷ್ಣರನ್ನು ಧನುರ್ಯಾಗಕ್ಕೆಂದು ಅವರನ್ನು ಹೇಳಿ ರಥದಲ್ಲಿ ಕುಳ್ಳಿರಿಸಿ ಇಲ್ಲಿಗೆ ಕರೆದುಕೊಂಡು ಬಾ. ಆಕಾಶವಾಣಿಯಂತೆ ಅವರಿಬ್ಬರೂ ನಮಗೆ ಮೃತ್ಯುವೆನಿಸಿದ್ದಾರೆ. ಅವರನ್ನೇ ನಾನು ಕೊಂದರೆ ನನಗೆ ಮೃತ್ಯುವಿನ ಭಯವಿಲ್ಲ. ಆಮೇಲೆ ನನ್ನ ತಂದೆ ಉಗ್ರಸೇನ, ಆಹುಕ, ವಸುದೇವ ಮೊದಲಾದವರನ್ನು ಕೊಲ್ಲಿಸಿದರೆ ನಾನು ನಿಶ್ಚಿಂತನಾಗಿ ರಾಜ್ಯವನ್ನು ಆಳಬಹುದು. ಆ ಇಬ್ಬರು ಬಾಲಕರನ್ನು ಕುವಲಯ ಪೀಡವೆಂಬ ಆನೆಯಿಂದ ತುಳಿಸಿಬಿಡುವೆನು. ಇದರಲ್ಲಿ ತಪ್ಪೇನಿದೆ? ನನ್ನ ವೈರಿಗಳನ್ನು ನಾನು ಕೊಲ್ಲಿಸಲೇಬೇಕು. ಜರಾಸಂಧನು ನನಗೆ ಗುರುವಾಗಬೇಕು. ದ್ವಿವಿದನು ನನ್ನ ಗೆಳೆಯ. ಶಂಬರ, ನರಕ, ಬಾಣರು ನನ್ನ ಹಿತೈಷಿಗಳಾಗಿದ್ದಾರೆ. ಆಗಲಿ, ನಿನ್ನ ಮೃತ್ಯುವೆನಿಸಿದ ಕೃಷ್ಣನನ್ನು ಇಲ್ಲಿ ಕರೆತರುವೆ ಎಂದು ಕಂಸನಿಗೆ ಹೇಳಿ ಅವನಿಂದ ಅಪ್ಪಣೆ ಪಡೆದು ಮನೆಗೆ ಹೋದನು. ಅಕ್ರೂರನಿಗೆ ಹರ್ಷೋತ್ಕರ್ಷ. ಕಿಂ ಮಯಾ ಚರಿತಂ ಭದ್ರಂ ಕಿಂ ತಂ ತಂ ಪರಮಂ ತಪಃ ಕಿಂ ವಾತಾಪ್ಯರ್ಹತಃ ದತ್ತಂ ಯದ್ ದ್ರಕ್ಷಾ ಮಧ್ಯ ಕೇಶವಂ. ಅಕ್ರೂರನು ಅಂದಿನ ರಾತ್ರಿಯನ್ನು ಮಧುಪುರಿಯಲ್ಲಿ ನಿದ್ರೆಯಿಲ್ಲದೆ ಕಳೆದು ಬೆಳಗಾಗುತ್ತಲೇ ರಥವನ್ನೇರಿ ನಂದಗೋಕುಲಕ್ಕೆ ಪರಮೋತ್ಸಾಹದಿಂದ ಹೊರಟನು. ದಾರಿಯಲ್ಲಿ ಹೋಗುತ್ತಾ ಕೃಷ್ಣನನ್ನು ನೆನೆದನು. ಅದರಿಂದ ಭಕ್ತಿರಸವು ಉಕ್ಕೇರಿ ಬಂದಂತಾಗಿ ಮೈಮರೆತು ಅವನನ್ನೇ ಧ್ಯಾನಿಸತೊಡಗಿದನು. ಯಾವ ಜನ್ಮದ ಪುಣ್ಯದ ಫಲವೋ, ಯಾವ ಮಹಾತಪಸ್ಸಿನ ಸಿದ್ಧಿಯೋ, ಯಾವ ವಿಷ್ಣು ಭಕ್ತನಿಗಿತ್ತ ದಾನದ ಮಹಿಮೆಯೋ, ಅಂತೆಯೇ ನನಗೆ ಬ್ರಹ್ಮ ರುದ್ರ ಇಂದ್ರಾದಿ ದೇವತೆಗಳಿಂದ ವಂದಿತನಾದ ಗೋವಿಂದನ ದರ್ಶನವಾಗುತ್ತಿದೆ. ಕಂಸನು ಒಂದು ರೀತಿಯಾಗಿ ನನ್ನ ಮೇಲೆ ದಯೆಯನ್ನೇ ತೋರಿರುವನು. ಅವನು ನನ್ನನ್ನು ಕಳಿಸದಿದ್ದರೆ ಶ್ರೀ ಕೃಷ್ಣನ ದರ್ಶನದ ಭಾಗ್ಯ ನನಗೆ ದೊರೆಯುತ್ತಿತ್ತೆ. ಆ ಶ್ರೀಕೃಷ್ಣನ ಸಂಪಿಗೆ ಹೂವಿನಂತಹ ಮೂಗು, ಮುಗುಳ್ನಗೆ, ಕಮಲದಂತಿರುವ ಕಣ್ಣುಗಳು, ಶೋಭಿಸುವ ಕಪೋಲಗಳು, ಸುಂದರವಾದ ಮುಖವನ್ನು ನಾನು ನೋಡುವೆನೆಂದು ಈ ನರಿಯು ಸುತ್ತು ಹಾಕುತ್ತಿದೆ, ಈ ಭರದ್ವಾಜ ಪಕ್ಷಿಯು ಕೂಗುತ್ತದೆ. ನಾನು ಶ್ರೀಕೃಷ್ಣನನ್ನು ನೋಡಿ ಪಾದ ಮೂಲದಲ್ಲಿ ನಮಸ್ಕರಿಸಿದಾಗ ಅವನು ತನ್ನ ಕರಕಮಲವನ್ನು ನನ್ನ ತಲೆಯ ಮೇಲೆ ಇಡುವುದರಿಂದ ನನ್ನ ಪಾಪಗಳೆಲ್ಲವೂ ನಶಿಸುವುವು. ನಾನೇ ಧನ್ಯ. ಕಂಸನ ಭೃತ್ಯನೆಂದು ಶ್ರೀಕೃಷ್ಣನು ನನ್ನ ಮನಸ್ಸನ್ನು ಅರಿಯದಿರುವನೇ. ಗೋಕುಲಕ್ಕೆ ಹೋಗುವುದರೊಳಗಾಗಿ ಸಂಜೆಯಾಯಿತು. ಶ್ರೀ ಕೃಷ್ಣರಾಮರ ಪಾದಗಳ ಹೆಜ್ಜೆಗಳು ಭೂಮಿಯಲ್ಲಿ ಮೂಡಿದ್ದವು. ಅವುಗಳನ್ನು ಕೈಗಳಿಂದ ಮುಟ್ಟಿ ಅವುಗಳಿಗೆ ಹಣೆಯನ್ನು ಬಗ್ಗಿಸಿ ಭಕ್ತಿಯ ಉದ್ರೇಕದಿಂದ ಅವುಗಳ ಮೇಲೆ ಹೊರಳಾಡಿದನು. ಮತ್ತೆ ರಥ ಏರಿ ಬೇಗನೆ ರಾಮಕೃಷ್ಣರ ಸನ್ನಿಧಾನಕ್ಕೆ ತಲುಪಿದನು. ದೂರದಿಂದಲೇ ರಥದಿಂದ ಕೆಳಗೆ ಇಳಿದು ಅವರ ಪಾದಗಳನ್ನು ಮುಟ್ಟಿ ನಮಿಸಿ ನೇತ್ರಾನಂದದ ನೀರಿನಿಂದ ಅವುಗಳ ಅಭಿಷೇಕ ಮಾಡಿದನು. ಅವನ ಮೈಗೂದಲು ನವರಿದವು. ಕಣ್ಣೊರೆಸಿದಷ್ಟು ನೀರು ಹರಿಯುತ್ತಾ ಕಂಡುಬಂತು. ಮಾತಾಡದಂತಾಯಿತು. ಶ್ರೀರಾಮಕೃಷ್ಣರು ಅಕ್ರೂರರನ್ನು ಸ್ವಾಗತಿಸಿದರು. ಅವನಿಗೆ ಮೃಷ್ಟಾನ್ನವನ್ನು ಉಣಿಸಿದರು. ತಾಂಬೂಲ ಮೌಲ್ಯಗಳನ್ನಿತ್ತು ಸತ್ಕರಿಸಿದರು. ಶ್ರೀಕೃಷ್ಣಾವತಾರವು ಮುಂದುವರಿಯುವುದು.